ನೋಡಿ, ಸರ್ಕಾರಕ್ಕೆ ಯಾವುದು ಕೂಡ ಅಂಕಿ ಸಂಖ್ಯೆ ಹೆಚ್ಚು ಅಲ್ಲ, ಕಡಿಮೆ ಅಲ್ಲ, ಸರ್ಕಾರ ಸುಭದ್ರವಾಗಿರುತ್ತೆ. ಆದರೆ ಇಲ್ಲಿ ವ್ಯಕ್ತಿ ಪ್ರತಿಷ್ಠೆ ಏನಾಗ್ತಾ ಇತ್ತು, ಮೂರು ಕ್ಷೇತ್ರಗಳನ್ನ ನೋಡ್ತಾ ಇದ್ವಿ. ಇಲ್ಲಿ ಬೊಮ್ಮಾಯಿ ಪ್ರತಿಷ್ಠೆ ಪಣಕ್ಕಿಟ್ಟಿದ್ರಲ್ವಾ, ಮಗನ್ನ ರಾಜಕೀಯಕ್ಕೆ ತರಬೇಕು, ಭವಿಷ್ಯ ರೂಪಿಸಬೇಕು ಅಂತ ಆರಂಭದಲ್ಲೇ ಅದೃಷ್ಟ ಪರೀಕ್ಷೆಯಲ್ಲಿ ವಿಫಲರಾಗಿದ್ದಾರೆ barath bommai. ಹಾಗಾಗಿನೇ ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಏನು ಅನ್ಕೊಂಡಿದ್ರು ಅದೆಲ್ಲ ತಲೆ ಕೆಳಗಾಗಿದೆ. ಜೊತೆಗೆ ಅಲ್ಲಿ BJP ನಾಯಕರು ಅಷ್ಟೊಂದು ಎಫೆಕ್ಟಿವ್ ಆಗಿ ಪ್ರಚಾರ ಮಾಡಿಲ್ಲ, ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಓವರ್ ಕಾನ್ಫಿಡೆಂಟ್ ಇತ್ತು ಅವ್ರಿಗೆ. ಬೊಮ್ಮಾಯಿ ಮುಖ ನೋಡಿಕೊಂಡು ಓಟ್ ಹಾಕ್ಬಿಡ್ತಾರೆ, ಆರಾಮಾಗಿ ಗೆದ್ಬಿಡ್ತೀವಿ ಅಂಥೇಳಿ ಆಗಲಿಲ್ಲ. ನೋಡಿ, ಅಭಿವೃದ್ಧಿ ಕೆಲಸಗಳು ಅವ್ರು ಹಿಂದೆ ನೀರಾವರಿ ಸಚಿವರಾಗಿದ್ದಾಗ ಮಾಡಿದ್ರು ಅಂತ ಜನ ಆರಂಭದಲ್ಲಿ ಹೇಳ್ತಾ ಇದ್ರು. ಅದಾದಮೇಲೆ ಹಂತ ಹಂತವಾಗಿ ಕೆಲಸಗಳನ್ನು ಮಾಡಲಿಲ್ಲ ಅನ್ನುವಂಥ ಕಾರಣಕ್ಕೆ ಮತ್ತು ಈ ಮೀಸಲಾತಿ 2A ಮೀಸಲಾತಿದು ಅದು ಸ್ವಲ್ಪ ಎಫೆಕ್ಟ್ ಕೊಟ್ಟೆ ಕೊಟ್ಟಿರುತ್ತೆ. ಆಮೇಲೆ ಕಾಂಗ್ರೆಸ್ನವರು ಬಹಳ ಸೀರಿಯಸ್ ಆಗಿ ಚುನಾವಣೆಗಳನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿನೇ ಇವೆಲ್ಲ ಒಂದು ಸಂದೇಶ ಕೊಡ್ತಾ ಇದೆ. ಅಂದರೆ ಏನೋ ಸರ್ಕಾರ, ಆಡಳಿತಾತ್ಮಕ ಸರ್ಕಾರ ಇದೆ, ಅದ್ರ ಪರವಾಗಿ ಅಲೆ ಇದೆ ಅನ್ನೋದು, ಮತ್ತು ಆಡಳಿತ ವಿರೋಧಿ ಅಲೆ ಇಲ್ಲ ರಾಜ್ಯದಲ್ಲಿ ಅನ್ನೋದು ಈ ಬೈ ಎಲೆಕ್ಷನ್ನ ಮೂರು ರಿಸಲ್ಟ್ ನೋಡ್ತಿದ್ರೆ ನಮಗೆ ಗೊತ್ತಾಗ್ತಾ ಇದೆ. ಅದಾದಮೇಲೆ ಗ್ಯಾರಂಟಿಗಳನ್ನು ಜನ ಅಪ್ಪಿಕೊಂಡಿದ್ದಾರೆ, ಒಪ್ಪಿಕೊಂಡಿದ್ದಾರೆ ಅನ್ನೋದು. ಹಳ್ಳಿ ಭಾಗದಲ್ಲೂ ಕೂಡ ಹೈಯೆಸ್ಟ್ ಲೀಡ್ ಬಂದಿದೆ, ಸಿಟಿಲಿ ಕೂಡ ಲೀಡ್ ಬಂದಿದೆ. ಆಮೇಲೆ ಹಿಂದುಳಿದ ಮತಗಳು ಇಲ್ಲಿ BJP ಕಡೆ ಇಲ್ಲ ಅನ್ನೋದು ಈ ರಿಸಲ್ಟ್ನಿಂದ ಗೊತ್ತಾಗ್ತಾ ಇದೆ. ದಲಿತ ಮತಗಳು ಕೂಡ ಇಲ್ಲಿ yasir khan patan ಬಿದ್ದಿದ್ದಾವೆ ಅಂತ ಅನಿಸ್ತಾ ಇದೆ. ಜೊತೆಗೆ ಸವಣೂರಲ್ಲಿ ಅಲ್ಪ ಸ್ವಲ್ಪ ಬಸವರಾಜ ಬೊಮ್ಮಾಯಿ ಅವ್ರ ಕಡೆಗೆ ಮುಸ್ಲಿಮರು ವೋಟ್ ಮಾಡ್ತಾ ಇದ್ರು. ಯಾಕಂದರೆ ಬೊಮ್ಮಾಯಿ ಅಂತ ಕಟ್ಟರೇನು ಹಿಂದುತ್ವವಾದಿ ಅಲ್ಲ, ಎಲ್ಲರ ಜೊತೆ ಚೆನ್ನಾಗಿದ್ರು ಅವರು. ಅದು ಕೂಡ ಈ ಬಾರಿ ಅವ್ರಿಗೆ ಕೈ ಹಿಡಿದಿಲ್ಲ. ಹಾಗಾಗಿನೇ ಇವೆಲ್ಲವೂ ಕೂಡ barath bommai ಸೋಲಿಗೆ ಕಾರಣ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ನಮಗೆ ಇಲ್ಲಿ ನೋಡಿ, ಬಸವರಾಜ ಬೊಮ್ಮಾಯಿ ಅವರು ಅವರ ಚುನಾವಣೆ ಇದ್ದಂಥ ಸಂದರ್ಭದಲ್ಲಿ ಆಗಲೂ ಕೂಡ ಮುಸ್ಲಿಂ ಅಭ್ಯರ್ಥಿ ಕಣಕ್ಕಿಳಿತಾ ಇದ್ರು, ಅಜಂಪೀರ್ ಖಾದ್ರಿ ಅವರು. ಆಗ ಯಾಕೆ ಗೆಲ್ಲಿಲ್ಲ ಖಾದ್ರಿ, ಈಗ ಯಾಕೆ ಗೆದ್ರು ಖಾದ್ರಿ? ಯಾಕಂತ ಹೇಳಿದ್ರೆ ಹಿಂದೆ ನಡೆದಂತಹ ಚುನಾವಣೆ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿಯವರು ಅವರ ವೈಯಕ್ತಿಕ ವರ್ಚಸ್ಸು ಜೊತೆಗೆ ಅವರು ಶಾಸಕರಾಗಿ ಅಲ್ಪ ಸ್ವಲ್ಪ ಮಾಡಿದಂತಹ ಕೆಲಸಗಳು, ಎಲ್ಲ ಸಮುದಾಯಗಳೊಂದಿಗೆ ಅವರು ಚೆನ್ನಾಗಿದ್ರು, ಅವೆಲ್ಲವೂ ಕೂಡ ಕೈ ಹಿಡಿತಾ ಇತ್ತು. ಅದಾದ ಮೇಲೆ ಈ